ನಗರದ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಸ್ವಾಗತ ಕೋರ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿ ಕರೀತಕ್ಕಂಥ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಒಂದು ತುಘಲಕ್ ದರ್ಬಾರ್ ನಡೆದಿದೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಬೆಲೆ ಏರಿಕೆ ವಿಪರೀತವಾಗಿ, ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಸರ್ಕಾರ ಅಂಥೇಳಿ ಎಲ್ಲ ವಸ್ತುಗಳನ್ನು, ಎಲ್ಲ ಕಮಾಡಿಟೀಸ್ ಏನಿದೆ ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆ, ವಿದ್ಯುತ್ ದರ ಏರಿಕೆ, ಬಸ್ ದರ ಏರಿಕೆ, ಹಾಲಿನ ದರ ಏರಿಕೆ, ಡೀಸೆಲು, ಪೆಟ್ರೋಲು ಎಲ್ಲದರ ಮೇಲೆ ಕೂಡ ತೆರಿಗೆಗಳನ್ನು ಹಾಕೋದ್ರ ಮುಖಾಂತರ ಈ ರಾಜ್ಯದ ಜನರ ಜೀವನದ ಪರಿಸ್ಥಿತಿ ಅತ್ಯಂತ ಅಯೋಮಯ ಆಗ್ತಕ್ಕಂಥದ್ದಕ್ಕೆ ಕಾರಣ ಇವತ್ತಿನ ಈ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಜನಾಕ್ರೋಶ ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶ ಆಂದೋಲನವನ್ನು ಇವತ್ತು ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯದ ನಮ್ಮ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ಹಾಗೂ ಪಕ್ಷದ ಎಲ್ಲ ಮುಖಂಡರು ಸೇರಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಒಂದು ಜನಾಕ್ರೋಶ ಆಂದೋಲನ ಕಾರ್ಯಕ್ರಮವನ್ನು ಈಗಾಗಲೇ ನಡೀತಾ ಇರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆ ಕಾರಣದಿಂದ ಇದೇ ದಿನಾಂಕ ಹದಿನೇಳರಂದು ಬಾಗಲಕೋಟೆ ನಗರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಮತಕ್ಷೇತ್ರಗಳಿಂದ ಜನರನ್ನು ಜನರನ್ನ ಒಗ್ಗೂಡಿಸಿ ಒಂದು ಬೃಹತ್ ಪ್ರತಿ ಪ್ರತಿಭಟನೆಯನ್ನು ಬಾಗಲಕೋಟೆ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಾನು ನಾನು ನನ್ನ ಪರವಾಗಿ ಮತ್ತು ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ತೇನೆ ನಮ್ಮ ಕ್ಷೇತ್ರದ ಜನತೆಯಲ್ಲಿ ಹಾಗೂ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ, ಅಂದು ಪ್ರತಿ ಹಳ್ಳಿ ಹಳ್ಳಿಯಿಂದ ಹಾಗೂ ನಗರ ಪ್ರದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು ಅಂಥೇಳಿ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇನೆ. ಆದ್ದರಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲರೂ ಕೂಡ ಬೆಳಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿಂದ ತೆರಳಬೇಕು. ಇಳಕಲ್ ನಗರದಿಂದ ಮತ್ತು ತಾಲೂಕಿನ ಹುನಗುಂದ ನಗರದಿಂದ, ತಾಲೂಕಿನ ಅನೇಕ ಗ್ರಾಮಗಳಿಂದ ತೆರಳಬೇಕು. ಅಲ್ಲಲ್ಲೇ ನೀವು ನಿಮ್ಮ ಸಾರಿಗೆ ವ್ಯವಸ್ಥೆಯನ್ನು ಅಲ್ಲೇ ಮಾಡಿಕೊಂಡು ತಾವು ಬಾಗಲಕೋಟೆ ನಗರಕ್ಕೆ ನಮ್ಮ ಹುನಗುಂದ ಮತಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ತಾವು ಅದರಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ನನ್ನ ಮತಕ್ಷೇತ್ರದ ಜನ ಜನರಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಮ್ಮೆಲ್ಲರ ಸಹಾಯ ಸಹಕಾರ ಅವಶ್ಯಕತೆ ಇದೆ ಅನ್ನೋಂಥದ್ದು ಕೂಡ ಹೇಳಿಕ್ಕೆ ಬಯಸ್ತೇನೆ. ಮತ್ತು ಈ ಆಂದೋಲನ, ಜನಾಕ್ರೋಶ ಆಂದೋಲನ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಕೇವಲ ಪಕ್ಷಕ್ಕೋಸ್ಕರ ಅಲ್ಲ, ಇದು ರಾಜ್ಯದ ಜನತೆಯ ಬವಣೆಯನ್ನು ನೀಗಿಸಬೇಕು ಅನ್ನೋ ಒಂದು ಉದ್ದೇಶದಿಂದ. ಇವತ್ತು ನೀವು ಮೊನ್ನೆ ತಾನೇ ಇಲ್ಲಿ ಇಳಕಲ್ ನಗರದಲ್ಲಿ ನೋಡಿದಿರಿ, ಏನಾಯ್ತು, ಯಾರೋ ಹೆಣ್ಮಕ್ಳು ಖಾಲಿ ಕೊಡ ಹಿಡ್ಕೊಂಡು ನಗರಸಭೆಗೆ ಬಂದಿದ್ದಾರೆ. ಬಂದಾಗ ಅವ್ರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ನಿಮಗೆ ಯಾವ ಗ್ಯಾರಂಟಿ ಬೇಕಾಗಿಲ್ಲ, ನಿಮ್ಮ ಅಕ್ಕಿ ಬೇಕಾಗಿಲ್ಲ, ನಮಗೆ ನೀರು ಕೊಡಿ, ಇಲ್ಲಾಂದ್ರೆ ವಿಷ ಕೊಡಿ ಅಂತೇಳಿ ಕೇಳಿದ್ದಾರೆ. ಅಂದ್ರೆ ಈ ತಾಲೂಕಿನಲ್ಲಿ ಯಾವ ರೀತಿ ಆಡಳಿತ ಇದೆ, ಈ ರಾಜ್ಯದಲ್ಲಿ ಯಾವ ರೀತಿ ಆಡಳಿತ ಇದೆ ಅನ್ನೋದನ್ನು ತಮ್ಮ ಗಮನಕ್ಕೆ ಗೊತ್ತಾಗಿದೆ. ಆದ್ದರಿಂದ ಇಂದಿನ ಈ ಒಂದು ಪರಿಸ್ಥಿತಿಗೆ ಕಾರಣವಾಗಿರ್ತಕ್ಕಂಥ ಕಾಂಗ್ರೆಸ್ಸಿನ ದುರಾಡಳಿತದ ವಿರುದ್ಧ ಈ ಒಂದು ಹೋರಾಟವನ್ನು ನಾವು ಭಾರತೀಯ ಜನತಾ ಪಕ್ಷದಿಂದ ಎತ್ತಿಕೊಂಡಿದ್ದು, ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಜನತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅಂದು ಬಾಗಲಕೋಟೆಗೆ ಆಗಮಿಸಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಜೊತೆಗೆ ನಗರದಲ್ಲಿ ನೀರಿನ ಬವಣೆ ಯಾತಕ್ಕಾಗಿ ಈ ಸೃಷ್ಟಿ ಈ ಒಂದು ಬವಣೆ ಸೃಷ್ಟಿಯಾಗಿದೆ?
ಇವತ್ತು ನಾವು ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ, ನಾವು ಅಧಿಕಾರದಾಗಿದ್ದಾಗ ಈಗ ನಾವು ವಾಟರ್ ಸಪ್ಲೈ ಮಾಡ್ತಾ ಇದ್ರಲ್ಲ, ಅದ್ರ ಮೇಂಟೆನೆನ್ಸ್ ಯಾರು ಮಾಡ್ತಾಯಿದ್ರು? ಹಿಂದಕ್ಕೆ ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಿದಂಥ ವಿಯೋಲಿಯಾ ಕಂಪ್ನಿ ಅಂತೇಳಿ ಅವ್ರಿಗೇನೆ ಗುತ್ತಿಗೆ ಕೊಟ್ಟಿದ್ದರು. ಅವ್ರ ಮೇಂಟೆನೆನ್ಸ್ ಕೂಡ ಅವರೇ ಮಾಡ್ತಿದ್ರು. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತು ಎಲ್ಲಿ ಏನಾಗಿದೆ, ಏನು ಪೈಪ್ ಲೈನು, ಏನು ಎಲ್ಲಿ ವಾಲ್ವ್, ಯಾವ ಟೈಮ್ನಲ್ಲಿ ಆನ್ ಮಾಡಬೇಕು, ಯಾವ ಟೈಮ್ನಲ್ಲಿ ಬಂದ್ ಮಾಡಬೇಕು ಮತ್ತು ಏನಾಗಿದೆ ಅಂತೇಳಿ ಅವ್ರಿಗೆಲ್ಲ ಗೊತ್ತಿರ್ತಿತ್ತು. ಆದ್ದರಿಂದ ಇವತ್ತು ಈಗೇನು ಗುತ್ತಿಗೆ ಕೊಟ್ಟರಲ್ಲ ಅವ್ರು ಎಲ್ಲಿಯವರು? ಆಮೇಲೆ ಗುತ್ತಿಗೆ ಪಡೆದವರು ಏನು, ಎಷ್ಟು ನಗರಗಳಲ್ಲಿ ಅವರು ವಾಟರ್ ಸಪ್ಲೈ ಸ್ಕೀಮ್ಗಳನ್ನು ಮೇಂಟೈನ್ ಮಾಡಿ ಅನುಭವ ಪಡೆದವರು ಅದಾರ? ಯಾರೋ ದಾವಣಗೆರೆ ಹೆಸರು ಕೊಡಿಸ್ಯಾರ, ಯಾತಕ್ಕಾಗಿ ಕೊಡಿಸಿದ್ರು ಇದು ಪ್ರಶ್ನೆ. ಇದ್ದಂಥವ್ರನ್ನ ಚೆನ್ನಾಗಿ ಮಾಡ್ತಕ್ಕಂಥವ್ರನ್ನ ಬಿಡಿಸಿ ಇನ್ನೊಬ್ಬರನ್ನ ಕೊಡಿಸ್ಬೇಕಾದ್ರೆ ಕಾರಣ ಏನು? ಈಗ ವಿ ಎಲ್ ಎ ಬಿಟ್ರಲ್ಲ ಅವರು, ಹ್ಞೂ ಈಗ ಬೇರೆದವ್ರು ಮಾಡ್ತಾರೆ, ಬೇರೆದವ್ರು ಮಾಡ್ತಾರೆ ಅಂದ್ರೆ ಬೇರೆದವ್ರ ಹೆಸರಲ್ಲೇ ಇಲ್ಲಿ ಲೋಕಲ್ದವ್ರು ಮಾಡೋದು. ಲೋಕಲ್ ನಾ ಹೇಳ್ತಲ್ಲ, ಹಿಂದಕ್ಕೆ ಹನಿ ನೀರಾವರಿ ಏನು ಹಾಳಾಯ್ತಲ್ಲ, ಅದೇ ಮಾದರಿಯಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹಾಳಾಗ್ತಾ ಇದೆ. ಮತ್ತು ಸುಮಾರು ಅನೇಕ ಬಾರಿ ನಾವು ಜಿಲ್ಲಾಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಹೇಳಿದ್ದೀವಿ, ಆದಷ್ಟು ಬೇಗ ಆ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿಸ್ಬೇಕಂತೇಳಿ ಕಮಿಷನ್ಗೋಸ್ಕರ ಬಂದಿಟ್ಟು ಕೂತ್ಕ ಕೂತ್ಕೊಂತಾರೆ. ಈಗ ಈಗ ಅದು ಪ್ರಾರಂಭನೂ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ತು ಹೀಗಾದರೆ ಇಳಕಲ್ ನಗರದ ಕುಡಿಯೋ ನೀರಿನ ಸಮಸ್ಯೆ ಮುಗಿಯುವ ಹಾಗೆ ಕಾಣ್ತಾ ಇಲ್ಲ. ನಾವು ಎಲ್ಲೂ ನನ್ನ ಕನಸೇನಿತ್ತು, ಯಾವೊಬ್ಬ ತಾಯಿನೂ ನೀರು ಅಂತ ಕೇಳಿರಬಾರ್ದು ಅನ್ನೋ ಒಂದು ಕನಸಿನಿಂದ ಆ ಒಂದು ಯೋಜನೆಯನ್ನು ಮಾಡಿದ್ವಿ. ಟ್ವೆಂಟಿ ಫೋರ್ ಬಾರ್ ಸೆವೆನನ್ನು ಕೂಡ ಕೊಟ್ಟಿದ್ವಿ, ಇಪ್ಪತ್ನಾಲ್ಕು ತಾಸು ಕೂಡ ನೀರು ಬರ್ತಿತ್ತು. ಈಗ ಅಲ್ಲಿ ಜಾಕ್ವೆಲ್ನಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಮುಂದಿನ ವಾರ, ಈ ವಾರ ಪೂರ್ತಿ ರಜೆ ಇರೋದ್ರಿಂದ ಮತ್ತೆ ನಾನು ವಾಪಸ್ ಬಂದೀನಿ. ಮುಂದಿನ ವಾರ ಮತ್ತೆ ನಾಳೆ ಹೋಗ್ತೇನೆ. ನಾನು ಆಗಲೇ ಕಂಪ್ಲೇಂಟ್ ರೆಡಿ ಮಾಡಿಕೊಂಡು ಅವ್ರಿಗೆ ಪತ್ರ ರೆಡಿ ಮಾಡಿಕೊಂಡು ಕೂತಿದ್ದೀನಿ. ಅವರಿಗೆಲ್ಲ ತಲುಪಿಸ್ಬೇಕಲ್ಲ, ಅವರಿಗೆ ಹೋಗಿ ಸ್ವತಃ ನಾನೇ ಹೋಗಿ ಅವ್ರದ್ದೊಂದು ಫಾರ್ಮ್ ಇರುತ್ತೆ, ಆ ಫಾರ್ಮ್ ಫಿಲ್ ಮಾಡಿ ಕೊಟ್ಟು ಬರಬೇಕು ಅಂತೇಳಿ. ಆದ್ದರಿಂದ ಇದನ್ನು ನನಗೆ ಹೋಗ್ಬೇಕಂದ್ರೆ ನಾನೇನು ಈಗ ಹೊರಟಿದ್ದೆ, ಮುಂಜಾನೆ ಬೆಳಗ್ಗೆ ಹೊರಟಿದ್ದೆ. ಹೊರಟಾಗ ರೆಡಿಯಾಗಿ ಹೊರಟಾಗ ಇನ್ನೊಂದು ತಾಸು ಹೊರಡ್ಬೇಕನ್ನೋದ್ರಾಗ ಅದು ಬಂದುಬಿಡ್ತು ಪತ್ರ. ಬಂತು, ನಿಮ್ಮ ಸುದ್ದಿಗೋಷ್ಠಿ ಮಾಡ್ಬೇಕಂತ ಅವಾಗ ಆಗಲಿಲ್ಲ, ಹೋಗಿ ಬಂದಮೇಲೆ ಮಾಡಿದ್ರೆ ಅಂತಂದ್ವಿ. ಮತ್ತು ಅವ್ರು ಲೋಕಾಯುಕ್ತರು ಸಿದ್ದಕ್ಕೆ ವಾಪಸ್ ಬಂದೀನಿ. ಮತ್ತು ಇವತ್ತು ನಾಳೆ ಹೋಗಿ ಲೋಕಾಯುಕ್ತರು ಕಂಪ್ಲೇಂಟ್ ಮಾಡ್ತೀನಿ. ಈ ತಾಲೂಕಿನ ಏನು ತಹಸೀಲ್ದಾರ್ ಅವರು ತಹಸೀಲ್ದಾರ್ ಕಚೇರಿಯಲ್ಲಿ ಅವರ ಅಟ್ಟಹಾಸ ಮಿತಿ ಮೀರಿದೆ ಅದು. ಆಮೇಲೆ ಅದು ಇದರಲ್ಲಿಯೂ ಕೂಡ ಯಾವುದರಲ್ಲಿ ಮೊನ್ನೆ ಉರುಸಿನಲ್ಲಿ ಅಲ್ಲಿಯೂ ಕೂಡ ಏನು ಟೆಂಡರ್ ಕೊಡುವ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ಎಸಗಿರತಕ್ಕಂಥದ್ದು. ಭ್ರಷ್ಟಾಚಾರ ಎಸಗಿದಾರೆ ಅಂಥೇಳಿ ನನ್ನ ಕೂಡ ಗಮನಕ್ಕೆ ಬಂದೈತೆ. ನನಗೇನು ನನಗೂ ಆದ್ರೆ ಯಾವ ದಾಖಲಾತಿಗಳು ನನ್ನ ಬಳಿ ಬಂದಿಲ್ಲ. ಸುಮ್ಮನೆ ನಾನು ಯಾಕೆ ಕೊಡೋಕೆ ಹೋಗಲಿ, ಅವ್ರ ಸಮಾಜ ಬಂದವರು ಕೊಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಏನೋ ಒಂದು ವಿಡಿಯೋ ನೋಡಿದ್ದೆ, ಆ ವಿಡಿಯೋದಲ್ಲಿ ಟೆಂಡ್ರ್ ಮಾ ಮಾಡ್ತೀವಿ ಅಂತೇಳಿ ಅದನ್ನು ಮುಂದಕ್ಕೆ ಹಾಕಿರೋದೊಂದು ವಿಡಿಯೋ ನೋಡಿದ್ವಿ ನಾವು. ಯಾತಕ್ಕಾಗಿ ಮುಂದಕ್ಕೆ ಹಾಕಿದರು? ಲೋಕಲ್ದವ್ರಿಗೆ ಕೊಡಬಾರ್ದಂತ, ಲೋಕಲ್ದವ್ರು ಕೂಡ ಕಮಿಷನ್ ಸಿಗಲ್ಲ, ಹೊರಗಡೆ ಯಾರು ಕಮಿಷನ್ ಕೊಡ್ತಾರಂತಾನೋ. ಅದರಲ್ಲಿ ಶಾಸಕರು ಮತ್ತು ತಹಸೀಲ್ದಾರ್ ಇಬ್ಬರು ಇನ್ವಾಲ್ವ್ ಆಗಿ ಏನೇನು ಮಾಡಿದ್ದಾರೆ ಅದೆಲ್ಲ ಇಡೀ ಜಗತ್ತು ಜಾಹೀರಾಗಿರ್ತಕ್ಕಂಥದ್ದು. ಅದನ್ನೇನು ವಿಶೇಷವಾಗಿ ನಾನು ಹೇಳ್ಬೇಕಾಗಿಲ್ಲ. ಆದ್ರೆ ಭ್ರಷ್ಟಾಚಾರ ತಾಂಡವಾಡುತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳನ್ನೊಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ಮೂಲದಲ್ಲೂ ಕೂಡ ಭ್ರಷ್ಟಾಚಾರವನ್ನು ಹುಡುಕ್ತಾ ಇದ್ದಾರೆ ಈ ಕ್ಷೇತ್ರದ ಶಾಸಕರು. ಹೀಗಾದರೆ ಜನರ ಪರಿಸ್ಥಿತಿ ಏನು? ಇವತ್ತು ಅವರೇ ಯೋಚನೆ ಮಾಡಬೇಕಾಗಿದೆ. ಆ ಕಾರಣದಿಂದ ಇದರ ವಿರುದ್ಧ ಒಂದು ಹೋರಾಟ ಹದಿನೇಳನೇ ತಾರೀಕು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಕೈ ಜೋಡಿಸಿರ್ತೇವೆ ವಿನಂತಿ ಮಾಡ್ಬೋದು. ಧನ್ಯವಾದ.